ಎಲ್ಲರಿಗೂ ನಮಸ್ಕಾರ. ಇನ್ನೇನು ಬಸವ ಜಯಂತಿ ಆಚರಿಸುವ ಈ ಸಂದರ್ಭದಲ್ಲಿ ಬಸವಣ್ಣ ಅವರ ಕುರಿತಂತೆ ಒಂದು ಸರಳ ಪುಟ್ಟ ಭಾಷಣವನ್ನು ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ಮೊಟ್ಟ ಮೊದಲಿಗೆ ಬಸವಣ್ಣ ಅವರ ಒಂದು ನುಡಿಮುತ್ತು, ದಯವೇ ಧರ್ಮದ ಮೂಲವಯ್ಯ. ಧರ್ಮದ ಪ್ರತಿಯೊಂದು ಧರ್ಮದ ಮೂಲ ಏನು ಅಂದರೆ ಅದು ದಯೆ ಎನ್ನುವಂತಹದ್ದು. ಬಸವಣ್ಣ ಅವರ ಪ್ರಸಿದ್ಧ ನುಡಿಮುತ್ತಿನೊಂದಿಗೆ ಪ್ರಾರಂಭ ಮಾಡೋಣ. ಜನನ, ಬಸವಣ್ಣ ಅವರ ಜನನ ಸಾವಿರದ ನೂರ ಮೂವತ್ತ್ನಾಲ್ಕು. ಸ್ಥಳ, ಬಸವಣ್ಣ ಅವರು ಹುಟ್ಟಿದ್ದು ಬಿಜಾಪುರ ಬಿಜಾಪುರ ಜಿಲ್ಲೆಯ ಬಿಜಾಪುರ ಜಿಲ್ಲೆಯ ಬಸವನ ಬಸವನ ಬಾಗೇವಾಡಿ. ಸಾವಿರದ ನೂರ ಮೂವತ್ತ್ನಾಲ್ಕರಲ್ಲಿ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಬಸವಣ್ಣ ಅವರು ಹುಟ್ಟಿದ್ದು. ಮೂರನೆಯ ಅಂಶ ನೋಡೋಣ. ಇವರ ತಂದೆ ಮಾದರಸ, ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಬಸವಣ್ಣ ಅವರ ತಂದೆಯ ಹೆಸರು ಮಾದರಸ, ತಾಯಿಯ ಹೆಸರು ಮಾದಲಾಂಬಿಕೆ. ಅವರ ಒಂದು ಸಣ್ಣ ನುಡಿಮುತ್ತಿನೊಂದಿಗೆ ಅವರ ಜೀವನದ ಘಟನೆಗಳನ್ನು ಒಂದೊಂದಾಗಿ ಹೇಳ್ತಾ ಹೋಗಬೇಕಾಗುತ್ತೆ. ಅಂಕಿತ ನಾಮ, ಇವರ ವಚನಗಳ ಅಂಕಿತ ನಾಮ ಏನು ಅಂದರೆ ಕೂಡಲ ಸಂಗಮ ದೇವ. ಕೂಡಲ ಸಂಗಮ ದೇವ. ಐದನೇ ಅಂಶ ಆಯಿತು. ಈಗ ಆರನೇದನ್ನು ನೋಡೋಣ. ಇವರಿಗೆ ಇವರಿಗೆ ಜಗಜ್ಯೋತಿ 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 ಬಸವಣ್ಣ ಅಥವಾ ಬಸವೇಶ್ವರ. ಇವರಿಗೆ ಜಗಜ್ಯೋತಿ ಬಸವೇಶ್ವರ ಕ್ರಾಂತಿಯೋಗಿ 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 ಭಕ್ತಿ ಭಂಡಾರಿ ಭಕ್ತಿ ಭಂಡಾರಿ ಕಾಮ ಇವರಿಗೆ ಜಗಜ್ಯೋತಿ ಬಸವೇಶ್ವರ, ಕ್ರಾಂತಿಯೋಗಿ, ಭಕ್ತಿ ಭಂಡಾರಿ, ಮಹಾಮಾನವತಾವಾದಿ ಮಹಾಮಾನವತಾವಾದಿ ಎಂದು ಎಂದು ಕರೆಯಲಾಗುತ್ತದೆ ಕರೆಯಲಾಗುತ್ತದೆ. ಏಳನೆಯ ಅಂಶ ನೋಡೋಣ. ಕರೆಯಲಾಗುತ್ತದೆ ಸ್ಪೆಲ್ಲಿಂಗ್ ನೋಡ್ಕೊಳ್ಳಿ, ಲಾ ಬರಬೇಕು. ಕರೆಯಲಾಗುತ್ತದೆ. ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ ಎಂದು ಎಂದು ಕಾಯಕದ ಕಾಯಕದ ಮಹತ್ವ ಸಾರಿದ ಮಹತ್ವ ಸಾರಿದ ಕ್ರಾಂತಿಯೋಗಿ ಅಥವಾ ಕಾಯಕ ಯೋಗಿ ಬಸವಣ್ಣ ಅವರು. ನಂತರ ನೋಡೋಣ ಎಂಟನೇ ಅಂಶ, ಜಾತಿ ಮತ್ತು ಜಾತಿ ಮತ ಲಿಂಗ ಭೇದಗಳನ್ನು ಲಿಂಗಗಳ ಭೇದವನ್ನು ಭೇದವನ್ನು ತಿರಸ್ಕರಿಸಿ ತಿರಸ್ಕರಿಸಿದ ತಿರಸ್ಕರಿಸಿದ ಸಮಾನತೆಯನ್ನು ಸಮಾನತೆಯನ್ನು ಸಾರಿದ ಜಾತಿ ಮತ ಲಿಂಗಗಳ ಭೇದವನ್ನು ತಿರಸ್ಕರಿಸಿದ ಸಮಾನತೆಯನ್ನು ಸಾರಿದ ಸಾರಿದನು. ಒಂಬತ್ತನೇ ಅಂಶ ನೋಡೋಣ. ಬಸವಣ್ಣ ನವರು ಬಸವಣ್ಣನವರು ಸಾವಿರದ ನೂರ ತೊಂಬತ್ತಾರರಲ್ಲಿ ಕೂಡಲ ಸಂಗಮ ಕೂಡಲ ಸಂಗಮದಲ್ಲಿ ಲಿಂಗೈಕ್ಯರಾದರು. ಬಸವಣ್ಣ ಅವರು ಸಾವಿರದ ನೂರ ತೊಂಬತ್ತಾರರಲ್ಲಿ ಕೂಡಲ ಸಂಗಮದಲ್ಲಿ ಲಿಂಗೈಕ್ಯರಾದರು. ಹತ್ತನೇದು, ಇವರ ಸಾವಿರದ ನಾನ್ನೂರು ವಚನಗಳು ವಚನಗಳು ನಮಗೆ ದೊರೆತಿವೆ. ಇವರ ಜೀವನವನ್ನು ಆಧರಿಸಿದ ಆಧರಿಸಿದ ಪ್ರಮುಖ ಕೃತಿ ಬಸವ ಪುರಾಣ. ಒಂದ್ಸಲ ಎಲ್ಲವನ್ನು ನೋಡೋಣ. ದಯವೇ ಧರ್ಮದ ಮೂಲವಯ್ಯ. ಜನನ ಸಾವಿರದ ನೂರ ಮೂವತ್ತ್ನಾಲ್ಕು, ಸ್ಥಳ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ. ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಅಂಕಿತ ನಾಮ ಕೂಡಲ ಸಂಗಮದೇವ. ಇವರಿಗೆ ಜಗಜ್ಯೋತಿ ಬಸವೇಶ್ವರ, ಕ್ರಾಂತಿಯೋಗಿ, ಭಕ್ತಿ ಭಂಡಾರಿ, ಮಹಾಮಾನವತಾವಾದಿ ಎಂದು ಕರೆಯಲಾಗುತ್ತೆ. ಕಾಯಕದ ಮಹತ್ವವನ್ನು ಸಾರಿದ ಕ್ರಾಂತಿಯೋಗಿ ಬಸವಣ್ಣ ಜಾತಿ ಮತ ಲಿಂಗಗಳ ಭೇದವನ್ನು ತಿರಸ್ಕರಿಸಿದ ಸಮಾನತೆಯನ್ನು ಸಾರುತ್ತಾರೆ. ಸಾವಿರದ ನೂರ ತೊಂಬತ್ತಾರರಲ್ಲಿ ಕೂಡಲ ಸಂಗಮದಲ್ಲಿ ಲಿಂಗೈಕ್ಯರಾದರು. ಇವರು ಸಾವಿರದ ನಾನ್ನೂರ ವಚನಗಳನ್ನು ರಚನೆ ಮಾಡಿದ್ದಾರೆ. ಇವರ ಜೀವನ ಚರಿತ್ರೆಯನ್ನು ಒಳಗೊಂಡಂತಹ ಕೃತಿ ಬಸವ.